ರಾಜ್ ಕುಟುಂಬದ ಜೊತೆ dating ಮಾಡ್ತಾ ಇದ್ದಾರಾ ramya? dating ವಿಚಾರದಲ್ಲಿ ಮತ್ತೆ ಸುದ್ದಿಗೆ ಬಂದ ನಟಿ ramya. Vinay Rajkumar ಜೊತೆ ramya dating. Vinay Rajkumar ಜೊತೆ ramya dating. ಸೋಷಿಯಲ್ ಮೀಡಿಯಾ ಟಾಕ್ಗೆ ಮೌನ ಮುರಿದಿದ್ದಾರೆ ramya. ನೀವು ತುಂಬಾ ಫನ್ನಿ, ಏನಂತ ಗೊತ್ತು, ವಿನಯ್ ನನ್ನ ತಮ್ಮ, ನಿಮ್ಮ ಊಹೆಗಳಿಗೆ ಬ್ರೇಕ್ ಹಾಕಿ ಅಂತ ramya ಪೋಸ್ಟ್ ಮಾಡಿದ್ದಾರೆ. ಇತ್ತೀಚೆಗೆ ಒಟ್ಟೊಟ್ಟಿಗೆ ವಿನಯ್ ಹಾಗೂ ramya ಸುತ್ತಾಡ್ತಾ ಇದ್ರು. ಇದೀಗ ನ್ಯೂಯಾರ್ಕ್ನಲ್ಲಿ ramya, ವಿನಯ್ ಮತ್ತೆ ಪುನೀತ್ ಪುತ್ರಿ ವಂದಿತಾ ರೌಂಡ್ಸ್ ಹಾಕಿದ್ದಾರೆ. ವಿನಯ್ ಹೆಗಲ ಮೇಲೆ ಮಲಗಿ ಪೋಸ್ ಅನ್ನ ಕೊಟ್ಟಿದ್ರು ನಟಿ ramya. ಅಲ್ಲದೆ ಕೈ ಕೈ ಹಿಡಿದು ನ್ಯೂಯಾರ್ಕ್ ಸಿಟಿ ಸುತ್ತಾಡಿದ್ದಾರೆ ಇಬ್ರು. ಮ್ಯಾಗಝಿನ್ ನ ಫೋಟೋಶೂಟ್ ನಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ ramya ಮತ್ತೆ ವಿನಯ್. ಇಬ್ಬರ ರೌಂಡ್ಸ್ಗೆ dating ಅಂತ ಹೇಳಿ ನೆಟ್ಟಿಗರು ಪೋಸ್ಟ್ ಮಾಡೋದ್ರ ಮೂಲಕ ಊಹಾಪೋಹಗಳಿಗೆ ಎಡೆ ಮಾಡಿಕೊಟ್ಟಿದ್ರು. ಈ ಎಲ್ಲಾ ಊಹಾಪೋಹಗಳಿಗೆ ಇದೀಗ ಫುಲ್ ಸ್ಟಾಪ್ ಅನ್ನ ಹಾಕಿದ್ದಾರೆ ramya. ಎಸ್ಎನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೀರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೀರ್ತಿ, ಇತ್ತೀಚೆಗೆ ramya ಮತ್ತೆ ವಿನಯ್ ರಾಜ್ಕುಮಾರ್ ಅವರು ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಸಹಜವಾಗಿಯೇ ಇದು ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಮತ್ತೆ ನೆಟ್ಟಿಗರು ಕೂಡ ಬೇಕಾದಂಗೆ ಕಮೆಂಟ್ ಮಾಡಿದ್ರು. ಈಗ ಅದಕ್ಕೆ ಕ್ಲಾರಿಟಿ ಕೊಡುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಏನ್ ಕ್ಲಾರಿಟಿ ಕೊಟ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ramya ಅಂತ?
ಈಗಾಗಲೇ ಹಲವು ದಿನಗಳಿಂದ ಇಬ್ರು ಸಹ ಸುತ್ತಾಟ ನಡೆಸ್ತಿರುವಂತದ್ದು. ಅದರಲ್ಲೂ ಸಹ ರಾಜ್ಕುಮಾರ್ ಕುಟುಂಬ ಇರಬಹುದು, ಜೊತೆಗೆ ramya ಅವ್ರಿಗೂ ಇರುವಂತಹ ಸಂಬಂಧ ಅವಿನಾಭಾವ ಅಂತದ್ದು. ಯಾಕಂತ ಹೇಳಿದ್ರೆ ಪಾರ್ವತಮ್ಮ ರಾಜ್ಕುಮಾರ್ ಹಾಗೂ ರಾಜ್ಕುಮಾರ್ ಅವರ ಆ ಒಂದು ಪ್ರೊಡಕ್ಷನ್ ಹೌಸ್ ಇಂದಾನೇ ಅವರು ಲಾಂಚ್ ಆಗಿದ್ದು ಇಂಡಸ್ಟ್ರಿಗೆ. ಸೊ ಆ ಒಂದು ಆತ್ಮೀಯತೆ ಇಂದಿಗೂ ಸಹ ಕಂಟಿನ್ಯೂ ಆಗಿರುವಂತದ್ದು. ಹೀಗಾಗಿ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ ಇರಬಹುದು, ವಿನಯ್ ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಒಡನಾಟವನ್ನ ಹೊಂದಿರುವಂತದ್ದು. ನ್ಯೂಯಾರ್ಕ್ ಅಲ್ಲೂ ಸಹ ಇಬ್ರು ಕಾಣಿಸ್ಕೊಂಡಿರುವಂತದ್ದು. ಅದರಲ್ಲೂ ಸಹ ramya ಅವರು ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು. ಇಬ್ಬರಿಗೂ ಸಹ ವಿನಯ್ ರಾಜ್ಕುಮಾರ್ ಹಾಗೂ ವಂದಿತಾ ಅವ್ರಿಗೆ ಇಬ್ಬರಿಗೂ ಸಹ ಟ್ಯಾಗ್ ಮಾಡಿರುವಂತದ್ದು. ಇದಾದ್ಮೇಲೆ ಈ ಮುಂಚೆ ಬೆಂಗಳೂರಲ್ಲಿ ಇಬ್ಬರದು ಒಂದು ಫೋಟೋ ಶೂಟ್ ನಡೆದಿತ್ತು. ramya ಅವರು ಮತ್ತೆ ಕಮ್ ಬ್ಯಾಕ್ ಮಾಡುವಂತದ್ದು ಯಾವ್ದಾದ್ರು ಸಿನಿಮಾಗೆ ಏನಾದ್ರು ಕಾಣಿಸ್ಕೊಳ್ತಿದಾರ ಅನ್ನೋ ಒಂದು ಪ್ರಶ್ನೆ ಬಂದಾಗ ಮ್ಯಾಗಝಿನ್ ಫೋಟೋ ಶೂಟ್ ಒಂದಕ್ಕೆ ವಿನಯ್ ರಾಜ್ಕುಮಾರ್ ಹಾಗೂ ramya ಅವರು ಇಬ್ರು ಸಹ ಅಲ್ಲಿ ಫೋಟೋ ಶೂಟ್ ನಲ್ಲಿ ಕಾಣಿಸ್ಕೊಂಡಿರುವಂತದ್ದು. ಇದೆಲ್ಲವೂ ಅದಾದ್ಮೇಲೆ ಫೋಟೋಗಳನ್ನ ನಾವು ನೋಡ್ತಾ ಹೋದ್ರೆ ವಿನಯ್ ರಾಜ್ಕುಮಾರ್ ಅವರ ಹೆಗಲ ಮೇಲೆ ಇವರು ಮಲ್ಕೊಂಡಿರುವಂತದ್ದು, ಜೊತೆಗೆ ಇಬ್ರು ಕೈ ಕೈ ಹಿಡ್ಕೊಂಡು ನ್ಯೂಯಾರ್ಕ್ ಅಲ್ಲಿ ಸುತ್ತಾಡ್ತಿರುವಂತಹ ಫೋಟೋಗಳನ್ನ ಸ್ವತಃ ramya ಅವರೇ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ರು. ಈ ನಾರ್ಮಲ್ ಈ ರೀತಿ ಕ್ಲೋಸ್ನೆಸ್ ಇರುವಂತಹ ಫೋಟೋಗಳನ್ನ ನೋಡಿದಾಗ ಆಬ್ವಿಯಸ್ಲಿ ನೆಟ್ಟಿಗರು ಇರ್ಬೋದು ಅಥವಾ ಫ್ಯಾನ್ಸ್ ಇರ್ಬೋದು, ಏನಾದ್ರೂ ನಡೀತಿದ್ಯಾ, dating ಅಲ್ಲಿ ಇದಾರಾ, ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಇವರು ಇದಾರಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ramya ಅವರು ಇದನ್ನೆಲ್ಲ ಗಮನಿಸಿ ಈ ರೀತಿಯಾದಂತಹ ಪ್ರಶ್ನೆಗಳು ನಿಮ್ ತಲೆಯಲ್ಲಿ ಬರಬಾರ್ದು ಅನ್ನುವಂಥದ್ದು ಒಂದು ಫುಲ್ ಸ್ಟಾಪ್ ನ ಕೊಟ್ಟಿರುವಂತದ್ದು. ಅದರಲ್ಲೂ ಸಹ ನಾವು ಯಾವುದೇ ರೀತಿಯ ಒಂದು dating ಇರ್ಬೋದು, ನಮ್ಮ ರಿಲೇಶನ್ಶಿಪ್ ತುಂಬಾ ಪ್ಯೂರ್ ಆಗಿರುವಂತದ್ದು, ವಿನಯ್ ರಾಜ್ಕುಮಾರ್ ನನಗೆ ತಮ್ಮ ಅನ್ನುವಂಥದ್ದನ್ನ ಅವರು ತುಂಬಾ ಸ್ಪಷ್ಟವಾಗಿ ಅವರ ಉತ್ತರವನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕೋದ್ರ ಮೂಲಕ ಅವರು ಪೋಸ್ಟ್ ಮಾಡಿದ್ದಾರೆ. Ramya.
Okay, thank you ತಮ್ಮೆಲ್ಲ ಮಾಹಿತಿಗಾಗಿ ಕೀರ್ತಿ.